ಬೆಂಗಳೂರಿನಲ್ಲಿರುವಂತಹ ಈ ಒಂದು ಜಾಗದಲ್ಲಿ 12 ಜ್ಯೋತಿರ್ಲಿಂಗವನ್ನ ಒಟ್ಟಿಗೆ ನೀವು ನೋಡ್ಬೋದು. ತುಂಬಾ ಅದ್ಭುತವಾಗಿರುವಂತಹ ಜಾಗ.
ಶಿವರಾತ್ರಿಯ ದಿನ 12 ಜ್ಯೋತಿರ್ಲಿಂಗಗಳ ದರ್ಶನ ಮಾಡೋದು ಬಹಳ ಒಳ್ಳೇದಂತೆ. ಸೊ ಈ ಲೊಕೇಶನ್ ಬಂದು ಜಯನಗರ ಪಾರ್ಕ್ ಹತ್ರ ಇರುವಂತಹ ಬ್ರಹ್ಮಕುಮಾರಿ ಆಶ್ರಮದಲ್ಲಿದೆ. ಉಚಿತ ಪ್ರವೇಶ ಇರುತ್ತೆ.
ಇದು 12 ರಾಜ್ಯಗಳಲ್ಲಿ 12 ಜ್ಯೋತಿರ್ಲಿಂಗಗಳಿದೆ. ಜ್ಯೋತಿರ್ಲಿಂಗ ಅಂತ ಹೇಳಿದ್ರೆ ಆ ಹೆಸರಿನಲ್ಲೇ ನಿಮ್ಗಿದೆ, ಹೆಸರಿನಲ್ಲೇ ಪರಮಾತ್ಮನ ಪರಿಚಯ ಸಿಗುತ್ತೆ. ಪರಮಾತ್ಮ ಅಂದ್ರೆ ಯಾರೋ ಜ್ಯೋತಿ ಸ್ವರೂಪ ಅಂತ ಅಂದ್ಬಿಟ್ಟು ಸಿಗುತ್ತೆ. ಹೌದಾ? ನೋಡಿ, ಇಲ್ಲಿ ನೋಡಿ 3 ಪಟ್ಟೆ ಇದೆ. ನಾವು ಮಾಮೂಲಾಗಿ ಭಕ್ತರು ಏನ್ ಮಾಡ್ತಾರೆ, ದರ್ಶನ ಮಾಡ್ಕೊಂಡು ಈ ಎರಡು ಕೊಂಬಿನ ಒಳಗಡೆ ನೋಡ್ತಾರೆ, ಪರಮಾತ್ಮನ ದರ್ಶನ ಮಾಡ್ತಾರೆ. ನೋಡಿ, ಇಲ್ಲಿ 3 ಪಟ್ಟೆ ಇದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಪರಮಾತ್ಮ ಬಂತ್ರಿ ಕಾಲದರ್ಶಿ, ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಮೂರು ಗೊತ್ತಾಗುತ್ತೆ. ಸೆಂಟರ್ನಲ್ಲಿ ಒಂದು ಬಿಂದು ಇದೆ, ಪರಮಾತ್ಮನ ಪರಿಚಯ ಇದರಲ್ಲೇ ಸಿಗುತ್ತೆ ನಮ್ಗೆ. ಜ್ಯೋತಿರ್ಬಿಂದು, ಪರಮಾತ್ಮ ಬಂದು ಜ್ಯೋತಿರ್ಬಿಂದು ಅಂತ ಗೊತ್ತಾಗುತ್ತೆ.
ವಿಶ್ವನಾಥ್, ಸೋಮನಾಥ, ಸೋಮನಾಥ.
ಸೋಮನಾಥ ಅಂತ ಹೆಸರು ಹೇಗೆ ಬಂತು? ಪರಮಾತ್ಮ ಬಂದು ಡೈಲಿ ಅವರು ಜ್ಞಾನ ಸಾಗರ ಅಂತ ಹೇಳ್ತಾರೆ ಅವ್ರಿಗೆ. ಜ್ಞಾನ ಸಾಗರ ಅಂದ್ರೆ ಅವರು ಕಂಪ್ಲೀಟ್ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸ್ತಾರೆ. ಈ ಜ್ಞಾನವನ್ನು ತಿಳಿಸೋದ್ರಿಂದ ಈ ಜ್ಞಾನಕ್ಕೆ ಸೋಮರಸ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅವ್ರ ಹೆಸರು ಸೋಮನಾಥ ಅಂತ ಅಂದ್ಬಿಟ್ಟು ಬಂದಿದೆ.
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಅವರ ಹೆಸರು ಬಂದು ಶ್ರೀಶೈಲಂನಲ್ಲಿ ಇದೆ. ಮಲ್ಲಿ ಅಂದ್ರೆ ತೆಲುಗುನಲ್ಲಿ ಹೂವ ಅಂತ. ನಾವು ಪರಮಾತ್ಮನನ್ನ ನಾವು ಎಷ್ಟೆಷ್ಟು ಧ್ಯಾನ ಮಾಡ್ತೀವಿ, ಎಷ್ಟೆಷ್ಟು ನೆನಪು ಮಾಡ್ತೀವಿ, ಅವರು ನಮ್ಮಲ್ಲಿರೋ ಕೆಟ್ಟ ಗುಣಗಳೆಲ್ಲ ಹೋಗಿ ನಾವು ಮುಳ್ಳುಗಳಿಂದ ಹೂಗಳಾಗ್ತೀವಿ. ಅದಕ್ಕೋಸ್ಕರ ಮಲ್ಲಿಕಾರ್ಜುನ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಮಹಾಕಾಳೇಶ್ವರ.
ನೀವು ಮಹಾಕಾಳೇಶ್ವರ ಅಂತ, ಕಾಲರ ಕಾಲ ಮಹಾಕಾಲ ಅಂತ ಹೇಳ್ತಾರೆ. ಕಾಲರ ಕಾಲ ಮಹಾಕಾಲ ಅಂದ್ರೆ ಒಂದು ಸಮಯ ಬರುತ್ತೆ, ಪ್ರತಿಯೊಂದು ಪ್ರಪಂಚದಲ್ಲಿರೋ ಪ್ರತಿಯೊಂದು ಆತ್ಮಗಳನ್ನ ಅವರು ಮನೆಗೆ ಕರ್ಕೊಂಡು ಹೋಗ್ತಾರೆ. ನಾವು ಇರೋ ಮನೆ ಯಾವುದು? ಶಾಂತಿಧಾಮ, ಪರಂಧಾಮ ಅಂತ ಹೇಳ್ತಾರೆ. ಅದಕ್ಕೆ ಕರ್ಕೊಂಡು ನಾವ್ ಇಲ್ಲೇನಿದ್ರು ಪಾತ್ರ ಮಾಡಕ್ ಬಂದಿದ್ದೀವಿ. ಈ ಪಾತ್ರ ಮುಗಿದ ತಕ್ಷಣ ಪರಮಾತ್ಮ ಬಂದು ಮಹಾಕಾಳೇಶ್ವರ ಅಂತ ಅಂದ್ಬಿಟ್ಟು ಅದಕ್ಕೆ ಹೇಳೋದು, ಮೊನ್ನೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅದು ಶಾಂತಿಧಾಮ ಅಂತ ಹೇಳ್ತಾರೆ, ಮುಕ್ತಿಧಾಮ ಅಂತ ಹೇಳ್ತಾರೆ, ನಿರ್ವಾಣಧಾಮ ಅಂತ ಹೇಳ್ತಾರೆ. ಅದಕ್ಕೆ 3 4-5 ಹೆಸರುಗಳಿದೆ. ಅದಕ್ಕೆ ಮಹಾಕಾಳೇಶ್ವರ ಅಂತ ಅಂದ್ಬಿಟ್ಟು ಕಾಲರ ಕಾಲ ಮಹಾಕಾಲ.
ಓಂಕಾರೇಶ್ವರ.
ಓಂಕಾರೇಶ್ವರ. ನೋಡಿ, ಓಂ ಈಗ ಇವರು ಗುರುನಾನಕ್ ಅಂತ ಹೆಸರು ಕೇಳಿದಿರಲ್ವಾ? ಸಿಖ್ಖರ ಗುರು ಗುರುನಾನಕ್.
ಹೌದು.
ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಏಕ್ ಓಂಕಾರ ನಿರಾಕಾರ ಅಂತ ಹೇಳಿದ್ದಾರೆ. ಪರಮಾತ್ಮ ಬಂದು ನಿರಾಕಾರ, ಅದಕ್ಕೆ ಅವರು ಓಂಕಾರ ನಿರಾಕಾರ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದಕ್ಕೆ ಓಂಕಾರೇಶ್ವರ ಅಂತ ಬಂದ್ರು. ಇದು ವೈದ್ಯನಾಥೇಶ್ವರ. ಇದು ವೈದ್ಯನಾಥ ಅಂದ್ಬಿಟ್ಟು ಹೇಳಿದ್ರೆ ಇಂಗ್ಲಿಷ್ ನಲ್ಲಿ ಡಾಕ್ಟರ್. ಡಾಕ್ಟರ್ ಅನೇಕ ನಮ್ಮ ಅನೇಕ ತರಹದ ಡಾಕ್ಟರ್ಗಳಿದ್ದಾರೆ ಅಲ್ವಾ? I specialist ಇದ್ದಾರೆ, ಏರ್ ಸ್ಪೆಷಲಿಸ್ಟ್ ಇದ್ದಾರೆ, ಆಮೇಲೆ ಆರ್ಥೋಪೆಡಿಷಿಯನ್ಸ್ ಇದ್ದಾರೆ, ಹಾರ್ಟ್ ಸ್ಪೆಷಲಿಸ್ಟ್ ಇದ್ದಾರೆ, ಎಲ್ಲ ಸ್ಪೆಷಲಿಸ್ಟ್ಗಳು ಇದ್ದಾರೆ. ಬಟ್ ಈ ಪರಮಾತ್ಮನಿಗೆ ವೈದ್ಯನಾಥ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ನಮ್ಮ ಇದು ಆತ್ಮಕ್ಕೆ ಡಾಕ್ಟರ್, ಸುಪ್ರೀಂ ಸರ್ಜನ್. ನಮ್ಮ ಆತ್ಮವನ್ನು ಆಪರೇಷನ್ ಮಾಡುವವರು. ನಮ್ಮಲ್ಲಿ ಏನೇನು ಡಿಫೆಕ್ಟ್ಸ್ ಇದೆಯೋ ಅದನ್ನೆಲ್ಲ ನಾವು ಎಷ್ಟೆಷ್ಟು ಧ್ಯಾನ ಮಾಡ್ತೀವಿ, ಸುಪ್ರೀಂ ಸೋಲ್ ಆಗಿ ಸುಪ್ರೀಂ ಸರ್ಜನ್ ಆಗಿ ಅವರು ಮೂರನೇ ಕಣ್ಣಿನ ಆಪರೇಷನ್ ಮಾಡ್ತಾರೆ. ಅದಕ್ಕೆ ವೈದ್ಯನಾಥೇಶ್ವರ ಅಂತ ಅಂದ್ಬಿಟ್ಟು. ರಾಮೇಶ್ವರಂ. ಇದು ಬಂದು ತಮಿಳುನಾಡಲ್ಲಿ ಇದೆ ರಾಮೇಶ್ವರಂ. ಇದರಲ್ಲಿ ಏನು ಅಂದ್ರೆ ಒಂದು ಪುರಾಣಗಳಲ್ಲಿ ಏನಿದೆ, ಶ್ರೀರಾಮ ಬಂದ್ಬಿಟ್ಟು ರಾವಣನ ಮೇಲೆ ಯುದ್ಧ ಮಾಡಕ್ ಮುಂಚೆ ಇದು ಶಿವಲಿಂಗನ ಸ್ಥಾಪನೆ ಮಾಡಿ ಅವರು ಅಲ್ಲಿ ಅವರಿಂದ ಶಕ್ತಿ ಪಡೆದು ಆಮೇಲೆ ಅವ್ರು ಯುದ್ಧಕ್ಕೆ ಹೋಗ್ತಾರೆ. ಯಾಕಂದ್ರೆ ರಾವಣ ಬಹಳ ಇದು ಶಕ್ತಿಶಾಲಿ. ಅದೇ ತರ ಶಕ್ತಿಶಾಲಿ ಆಗ್ಬೇಕಂದ್ರೆ ಅವನಿಗೆ ಶಕ್ತಿಶಾಲಿ ಆದ್ರೆ ಮಾತ್ರನೇ ಅವನ ಮೇಲೆ ಗೆಲ್ಲೋದು ಯುದ್ಧದಲ್ಲಿ. ಅದರಿಂದ ಅವರು ಅಲ್ಲಿ ಸ್ಥಾಪನೆ ಮಾಡಿಬಿಟ್ಟು ಶಿವಲಿಂಗನ ಅವರು ಅಲ್ಲಿ ತಪಸ್ ಮಾಡಿ ಶಕ್ತಿ ತಗೊಂಡು ಆಮೇಲೆ ರಾವಣನ ಮೇಲೆ ಗೆದ್ದಿರೋದು. ಅದು ತಮಿಳುನಾಡಿನ ರಾಮೇಶ್ವರ ಅಂತ ಹೆಸರು.
ಉಮಾಶಂಕರ, ಇದು ಭೀಮಾಶಂಕರ, ಇಲ್ಲಿ ಭೀಮಾಶಂಕರ್.
ಸಾರಿ, ನಾವು ಎಷ್ಟೆಷ್ಟು ನೆನಪು ಮಾಡ್ತೀವಿ, ಆತ್ಮದಲ್ಲಿ ಶಕ್ತಿ ತುಂಬಿ ಭೀಮನ ಸಮಾನ ಆಗ್ತೇವೆ. ಆತ್ಮ ಬಂದು ಭೀಮನ ಸಮಾನ ಆಗ್ತೇವೆ. ಭೀಮ ಬಂದು ಸ್ಟ್ರಾಂಗ್ ಇರ್ತಾನೆ.
ಹಾಗಾಗಿ ನಾಗೇಶ್.
ನಾಗೇಶ್ವರ. ನಾಗೇಶ್ವರ ಅಂತ ಹೇಳಿದ್ರೆ ಯಾವುದೇ ಶಿವಲಿಂಗದ ಹಿಂದೆ ಏನಿರುತ್ತೆ, ಐದು ಹೆಡೆಯ ಒಂದು ಹಾವು ಇರುತ್ತೆ ಅಲ್ವಾ? ಹಾವು ಅಂದ್ರೆ ಏನಂದ್ರೆ ವಿಷ. ಆ ವಿಷ ಎಲ್ಲಿದೆ? ನಮ್ಮ ಆತ್ಮದಲ್ಲಿ ಅನೇಕ ಈ ವಿಕಾರಗಳಿದೆಯಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಅದೇ ಮನುಷ್ಯನಿಗೆ ಅದೇ ವಿಷ. ಅದು ಜಾಸ್ತಿ ಎಷ್ಟು ಜಾಸ್ತಿ ಇದ್ರೆ ನಮ್ಮಲ್ಲಿ ನಾಶ ಸ್ಟಾರ್ಟ್ ಆಗುತ್ತೆ. ಗೊತ್ತಾಯ್ತಾ? ನಾವು ಭಗವಂತನ ನಾವು ಎಷ್ಟೆಷ್ಟು ನೆನಪು ಮಾಡ್ತೀವಿ, ಎಷ್ಟೆಷ್ಟು ಧ್ಯಾನ ಮಾಡ್ತೀವಿ, ಆ ವಿಕಾರಗಳೆಲ್ಲ ಭಸ್ಮ ಆಗಿ ನಾವು ಶುದ್ಧ ಆಗ್ತೀವಿ. ಅದಕ್ಕೆ ನಾಗೇಶ್ವರ ಅಂತ ಅಂದ್ಬಿಟ್ಟು ಹೆಸರು.
ವಿಶ್ವನಾಥ.
ಇವ್ರ ಬಗ್ಗೆ.
ಇದು ವಿಶ್ವನಾಥ್, ಕಾಶಿ ವಿಶ್ವನಾಥ್ ಅಂದ್ಬಿಟ್ಟು. ಇಡೀ ವಿಶ್ವಕ್ಕೆ ಯಾರು ಮಾಲೀಕ? ಪರಮಾತ್ಮನೇ ಮಾಲೀಕ. ಮತ್ತೆ ಈ ಕಲಿಯುಗದ ಅಂತ್ಯದಲ್ಲಿ ಪರಮಾತ್ಮ ಈ ಸೃಷ್ಟಿಗೆ ಬಂದು ಈ ಹಳೆಯ ಪ್ರಪಂಚ ಇದೆಯಲ್ಲ, ಕಲಿಯುಗಿ ಪ್ರಪಂಚವನ್ನ ಪರಿವರ್ತನೆ ಮಾಡಿ ಸ್ವರ್ಗವನ್ನು ಸ್ಥಾಪನೆ ಮಾಡ್ತಾರೆ, ಹೊಸ ವಿಶ್ವವನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ವಿಶ್ವನಾಥ ಅಂತ ಅಂದ್ಬಿಟ್ಟು ಹೆಸರು. ಹೊಸ ಸ್ವರ್ಗ, ಹೊಸ ಪ್ರಪಂಚ ಅದನ್ನ ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಯಾವುದೇ ನಿಮಗೆ ತೊಂದರೆ, ಯಾವುದೇ ದುಃಖ ಇರಲ್ಲ, ಅಶಾಂತಿ ಇರೋದಿಲ್ಲ, ಆಮೇಲೆ ಅನಾರೋಗ್ಯ ಇರೋದಿಲ್ಲ. ಅಂತ ಪ್ರಪಂಚವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ, ಹೊಸ ವಿಶ್ವವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ವಿಶ್ವನಾಥ ಅಂತ ಅಂದ್ಬಿಟ್ಟು ಹೆಸರು ಬಂದಿದೆ.
ತ್ರ್ಯಂಬಕೇಶ್ವರ.
ತ್ರಯಂಬಕೇಶ್ವರ ನೋಡಿ, ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಮೂರು ಶಿವಲಿಂಗಗಳಿದೆ.
ಹೌದು.
ಪರಮಾತ್ಮ shiva ಬಂದ್ಬಿಟ್ಟು ಫಸ್ಟ್ ಬ್ರಹ್ಮ, ವಿಷ್ಣು, ಶಂಕರರನ್ನ ಕ್ರಿಯೇಟ್ ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಒಬ್ಬೊಬ್ಬರಿಂದ ಒಬ್ಬರಿಂದ ಸ್ಥಾಪನೆ, ಪ್ರಪಂಚ ಸ್ಥಾಪನೆ ಮಾಡ್ತಾರೆ, ಇನ್ನೊಬ್ಬರಿಂದ ವಿನಾಶ ಮಾಡ್ತಾರೆ, ಇನ್ನೊಬ್ಬರಿಂದ ಪಾಲನೆ ಮಾಡ್ತಾರೆ. ಈ ಬ್ರಹ್ಮ, ವಿಷ್ಣು, ಶಂಕರನ್ನು ಅವರು ಕ್ರಿಯೇಟ್ ಮಾಡೋದಕ್ಕೋಸ್ಕರ ಮೂರು ಶಿವಲಿಂಗನ ಇಟ್ಬಿಟ್ಟು ತ್ರಯಂಬಕೇಶ್ವರ ಅಂತ ಅಂದ್ಬಿಟ್ಟು ಹೆಸರು.
ಕೇದಾರನಾಥ.
ಇಲ್ಲಿ ನೋಡಿ, ವಿಶೇಷ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಶಿವಲಿಂಗ ಇದೆ, ಇಲ್ಲಿ ಚಿಕ್ಕ ಚಿಕ್ಕದ ಶಿವಲಿಂಗಗಳಿದೆ.
ಓ ಓಕೆ, ಶಿವಲಿಂಗಗಳೆಲ್ಲ.
ಎಲ್ಲ ಶಿವಲಿಂಗಗಳು. ಇದಕ್ಕೇನ್ ಹೇಳ್ತಾರೆ ಅಂದ್ರೆ ಸಾಲಿಗ್ರಾಮ ಅಂತ ಹೇಳ್ತಾರೆ.
ಸಾಲಿಗ್ರಾಮ.
ಈ ಅನೇಕರು ಅವ್ರವ್ರ ಮನೆಗಳಲ್ಲಿ ಈ ಶಾಲಿಗ್ರಾಮನ ಇಟ್ಟು ಪೂಜೆ ಮಾಡ್ತಾರೆ.
ಹೌದೌದು.
ಬಹಳ ಮಡಿ ಇರುತ್ತೆ. ಅದಕ್ಕೆ. ಏನಪ್ಪಾ ಅಂದ್ರೆ ವಿಶೇಷತೆ, ಪರಮಾತ್ಮ ಏನು ಹೇಳ್ತಾರೋ, ಅವ್ರು ಯಾವ ತರ ಶಿಕ್ಷಣ ಕೊಡ್ತಾರೋ ಅದೇ ಪ್ರಕಾರ ನಾವು ಬೆಳಿಗ್ಗಿಂದ ರಾತ್ರಿವರೆಗೂ ನಡ್ಕೊಂಡು ಇರೋದ್ರಿಂದ ಅವ್ರಿಗೆ ಯಾವ ತರ ವಿಧಿಪೂರ್ವಕ ಪೂಜೆ ಆಗುತ್ತೋ ಅವರ ಹೃದಯದಲ್ಲಿ ಇಟ್ಕೊಂಡಿರ್ತಾರೆ ಶಾಲಿಗ್ರಾಮಗಳನ್ನ. ನಮ್ಮ ಈ ಇವರು ಈ ಶಾಲಿಗ್ರಾಮನ ಜೊತೆಲಿ ಇಟ್ಕೊಂಡು ಅವ್ರಿಗೆ ಏನ್ ವಿಧಿಪೂರ್ವಕವಾಗಿ ಪೂಜೆ ನಡೆಯುತ್ತೆ ಅದೇ ತರ ಇವ್ರಿಗೂ ನಡೆಯುತ್ತೆ. ಅದಕ್ಕೆ ಕೇದಾರನಾಥ ಅಂತ. ಕೃಷ್ಣ.
ಹಾ.
ಇವ್ರನ್ನ ಶಿವನನ್ನ ಯಾವಾಗ ನಾವು ನೆನಪು ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ಅವ್ರಿಗೆ ಹೇಳ್ದಂಗೆ ನಾವು ನಡ್ಕೊಂಡು ಹೋಗ್ತೀವಿ, ನಮ್ಮ ಸಂಬಂಧದಲ್ಲಿ ಚೆನ್ನಾಗಿರುತ್ತೆ.
ಮನೆಯಲ್ಲಾಗಲಿ, ಆಫೀಸ್ನಲ್ಲಾಗಲಿ, ಅಥವಾ ಎಲ್ಲೇ ಕೆಲಸ ಕಾರ್ಯ ಮಾಡೋ ಜಾಗದಲ್ಲಾಗಲಿ ಸಂಬಂಧ ಚೆನ್ನಾಗಿರುತ್ತೆ.
ಸುಮಾರು ಎಷ್ಟು ದೇವರುಗಳಿದೆ ಇಲ್ಲಿ?
ಇದು 12 ಇದೆ.
12.
12. ಇದು ಹೆಸರೇ ಬಂದು 12 ದ್ವಾದಶ ಜ್ಯೋತಿರ್ಲಿಂಗಗಳು.
ಎಲ್ಲಿದೆ ಎಲ್ಲಿದೆ ಈಗ?
ಇದು ಎಲ್ಲ 12 ಸ್ಟೇಟ್ ಅಲ್ಲಿ ಇದೆ ಸರ್ ಇದು. ನಾವು 12 ಸ್ಟೇಟ್ಗೆ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದೇ ಸ್ಟಾಲ್ನಲ್ಲಿ ನಾವು 12 ಲಿಂಗ ಇಟ್ಟು.
ಈ ಲೊಕೇಶನ್ ಹೇಳ್ತೀರಾ? ಎಲ್ಲಿ ಲೊಕೇಶನ್?
ಇದು ಬಂದು ಜಯನಗರ. ಜಯನಗರ್ ಬಂದು.
ಹೇಳಿ ನಿಮ್ಮ ನಿಯರ್ ಕೃಷ್ಣರಾವ್ ಪಾರ್ಕ್ ಹತ್ರ.
ಹೌದು.
ಹಾ ಹಾ ಯಾವ ಸಂಸ್ಥೆ ಅಥವಾ ಏನಾದ್ರು ಇಲ್ಲಿ?
ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ.
ಸೊ ಇಲ್ಲಿ ಬಂದ್ರೆ ಇಲ್ಲಿ ನೋಡ್ಬೋದು.
ಇದು ಸ್ಥಾಪನೆ ಆಗಿದ್ದು 1936.
ಉಚಿತ ಎಲ್ಲ?
ಇದು ಬಂದು ಉಚಿತ. ಉಚಿತ ಬಂದು. ಇಲ್ಲಿ ಏನಂದ್ರೆ 7 ಡೇಸ್ ಕೋರ್ಸ್ ಕೊಡ್ತಾರೆ. ಆ 7 ಡೇಸ್ ಕೋರ್ಸ್ನಲ್ಲಿ ಏನಾಗುತ್ತೆ ಅಂದ್ರೆ, ಫಸ್ಟು ಪರಮಾತ್ಮನ ಪರಿಚಯ ಸಿಗುತ್ತೆ, ಆತ್ಮದ ಪರಿಚಯ ಸಿಗುತ್ತೆ ಮತ್ತು ಸೃಷ್ಟಿಯ ಪರಿಚಯ ಸಿಗುತ್ತೆ. ಆ ಮೂರು ಪರಿಚಯ ಸಿಗುತ್ತೆ. ಅದಾದಮೇಲೆ ಅದೆಲ್ಲ ಒಂದು ನಾಲ್ಕೈದು ದಿನ ಪರಿಚಯ ಆದಮೇಲೆ ಅವರು ಯಾವ ಥರ ಪರಮಾತ್ಮನನ್ನು ಯಾವ ಥರ ಧ್ಯಾನ ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಅದಾದಮೇಲೆ 7ರಿಂದ 8 ಗಂಟೆ ಪ್ರತಿ ದಿವಸ 7ರಿಂದ 8 ಕ್ಲಾಸಸ್ ನಡೆಯುತ್ತೆ.
ಇನ್ನು ಇದು ಎಷ್ಟು ದಿನ ಇರ್ತದೆ ಈಗ?
ಇದು ಇನ್ನೂ ಒಂದು 10 ಡೇಸ್ ಇದೆ.
10 ಡೇಸ್ ಇರುತ್ತೆ. 10 ಡೇಸ್ ಅಂತ ನೋಡ್ಬೋದು ಬಂದು.
10 ಡೇಸ್ ಇರುತ್ತೆ, ಯಾರು ಬರ್ತಾರೆ.
ಹಾ ಹಾ ಖಂಡಿತ.
ಆಮೇಲೆ ಇದು ಸುಮಾರು 120 ಕಂಟ್ರೀಸ್ನಲ್ಲಿ ಇದೆ ನಮ್ಮ ಬ್ರಾಂಚಸ್. ಹೆಡ್ ಆಫೀಸ್ ಬಂದು ಮೌಂಟ್ ಅಬು, ರಾಜಸ್ಥಾನ.
ನಾವಿಬ್ರು ಇದಕ್ಕೆ ಬರ್ತಾ ಇದೀವಿ. ಬಂದು ಇದರಲ್ಲಿ
ನಾವು ಸುಮಾರು 30 ವರ್ಷದಿಂದ ಬರ್ತಾ ಇದ್ದೀವಿ.
ಎಲ್ಲಾನು ನಾವು ಬೆನಿಫಿಟೇ ತಗೋಬಹುದು.
ನಮಗೆ ಸುಖ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಗ್ತದೆ.
ಓಕೆ, thank you.
ನಾವು ಬಂದು ಅದರ ಲಾಭವನ್ನು ಪಡಿಬೋದು. ಇಲ್ಲಿ ಮ್ಯೂಸಿಯಂ ಇದೆ, ಬೇಕಾದ್ರೆ ಅಟೆಂಡ್.
ಮಕ್ಳಿಗೆ ವಿದ್ಯೆ ಓದೋದಿಕ್ಕೆ ಅವ್ರಿಗೆ ಕಾನ್ಸಂಟ್ರೇಷನ್ ಪವರು, ಆಮೇಲೆ ಡಿಸಿಷನ್ ಪವರು ಎಲ್ಲ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಅವರು ಎಜುಕೇಶನ್ ಅಲ್ಲಿ ತುಂಬಾ ಚೆನ್ನಾಗಿ ಹೋಗ್ಬೋದು. ಅದೊಂದು ಬೆನಿಫಿಟ್.
ಇದರಲ್ಲಿ ಜಾತಿ, ಧರ್ಮ, ಭಾಷೆ ಅವೆಲ್ಲ ಏನಿಲ್ಲ. ಯಾರು ಬೇಕಾದ್ರೂ ಬರ್ಬೋದು.
ಯಾವ್ದು ಬೇಕಾ ಬರ್ಬೋದು. Thank you.